ಕಾರವಾರ ತಾಲೂಕಿನಾದ್ಯಂತ ಆಯುಧ ಪೂಜೆ, ವಿಜಯದಶಮಿ ಸಂಭ್ರಮಕ್ಕೆ ಎಲ್ಲೆಡೆ ಸಿದ್ಧತೆ ಜೋರಾಗಿದೆ. ಮಾರುಕಟ್ಟೆಯಲ್ಲಿ ಚೆಂಡು ಹೂವು, ಸೇವಂತಿಗೆ ಸೇರಿದಂತೆ ತರಕಾರಿ ಹಾಗೂ ಹೂವುಗಳಿಂದ ಕಂಗೊಳಿಸುತ್ತಿದ್ದು ಖರೀದಿಯ ಭರಾಟೆಯು ಜೋರಾಗಿದೆ.
ಆಯುಧ ಪೂಜೆ ಹಾಗೂ ವಿಜಯದಶಮಿಯ ಹಿನ್ನೆಲೆ ನಗರದಲ್ಲಿ ಹೂವು, ಹಣ್ಣು ಹಾಗೂ ಪೂಜಾ ಸಾಮಗ್ರಿಗಳ ಖರೀದಿ ಜೋರಾಗಿದೆ. ಹಬ್ಬ ಹಿನ್ನೆಲೆಯಲ್ಲೇ ಇಲ್ಲಿನ ಎಂಜಿ ರಸ್ತೆಯಲ್ಲಿ ಹೊರ ಜಿಲ್ಲೆಗಳ ಹೂವಿನ ವ್ಯಾಪಾರಿಗಳು ಬೀಡು ಬಿಟ್ಟಿದ್ದು ರಸ್ತೆಯು ಜಾತ್ರೆಯಂತೆ ಕಂಗೊಳಿಸುತ್ತಿದೆ. ರಸ್ತೆಯ ಇಕ್ಕೆಲಗಳಲ್ಲಿ ರಾಶಿ ರಾಶಿ ಚೆಂಡು ಹೂವು, ಸೇವಂತಿಗೆ, ಲಿಂಬು, ಹಬ್ಬದ ಅಡುಗೆಗೆ ತರಕಾರಿಗಳು ಹಾಗೂ ಹಣ್ಣುಗಳ ಅಂಗಡಿಗಳು ತೆರೆದಿದ್ದವು. ಹೂವುಗಳು ಮಾರುಗಳ ಲೆಕ್ಕದಲ್ಲಿ ಹಾಗೂ ಗುಚ್ಛಗಳಲ್ಲಿ ಮಾರಾಟವಾದವು. ಮಳೆಯ ಕಾರಣ ಹೂವುಗಳ ಬೆಳೆ ನಾಶವಾಗಿದ್ದು ಮಾರುಕಟ್ಟೆಯಲ್ಲಿ ದರ ಕೂಡ ಹೆಚ್ಚಾಗಿದೆ. ಒಂದು ಮಾರು ಕೆಂಪು ಸೇವಂತಿಗೆ ಹೂವು 250 ರೂಪಾಯಿ ತಲುಪಿದೆ. ಹಳದಿ ಸೇವಂತಿ ಹೂವು 200 ರೂಪಾಯಿ ಆಗಿದೆ. ಇದರ ಜೊತೆಗೆ ಚೆಂಡು ಹೂವು, ಕಾಕಡ, ಮಲ್ಲಿಗೆ, ಕಣಗಲೆ, ಗುಲಾಬಿ, ಕೇದಿಗೆ, ತುಳಸಿ ಮಾಲೆ ಹೀಗೆ ಬಗೆ ಬಗೆಯ ಹೂವುಗಳ ಬೆಲೆ ದುಬಾರಿಯಾಗಿದೆ. ಆದರೂ ಹೂವಿನ ಖರೀದಿ ಭರಾಟೆ ಕುಗ್ಗಿಲ್ಲ. ದುಬಾರಿ ಬೆಲೆಯಾದರೂ ಜನ ಖರೀದಿಸುತ್ತಿದ್ದಾರೆ. ಆಯುಧ ಪೂಜೆಗೆ ವಾಹನಗಳಿಗೆ ಅಲಂಕಾರ ಮಾಡಿ ಪೂಜೆ ಮಾಡುವುದು ಈ ಭಾಗದ ರೂಢಿ. ಹಾಗಾಗಿ ಹೂವಿನ ಬೇಡಿಕೆ ಗಣನೀಯವಾಗಿದೆ. ಅನೇಕರು ಮುಂಗಡವಾಗಿಯೇ ಬೇಡಿಕೆ ಇಡುತ್ತಿದ್ದಾರೆ. ಜೊತೆಗೆ ಬಾಳೆ ಗಿಡಗಳು ಹಾಗೂ ಬಾಳೆ ಎಲೆ ಮಾರಾಟವೂ ಕಂಡುಬಂದಿತು. ದಸರಾ ಹಿನ್ನೆಲೆಯಲ್ಲಿ ಬಟ್ಟೆ ಮಳಿಗೆಗಳಲ್ಲಿ ಜನಸಂದಣಿಯಾಗುತ್ತಿವೆ. ವಾಹನ ಶೋರೂಮ್ಗಳು ಚಟುವಟಿಕೆಗಳಿಂದ ಕೂಡಿವೆ. ಗ್ಯಾರೇಜ್ಗಳು, ವಾಹನ ಸ್ವಚ್ಛ ಮಾಡುವ ಕೇಂದ್ರಗಳು ಭರ್ಜರಿ ಕೆಲಸದಲ್ಲಿ ಮುಳುಗಿವೆ. ಮಾರುಕಟ್ಟೆಗಳಲ್ಲಿ ಜನಜಂಗುಳಿ ಇದ್ದು ಎಲ್ಲೆಡೆ ಖರೀದಿ ಭರಾಟೆ ಜೋರಾಗಿದೆ. Canara Plus News, Karwar.